Hi friends, welcome to unboxing Kannada. ನಾನಿವತ್ತು ಒಂದು ಏರ್ಟೆಲ್ನವರ ಫ್ರೀ ವೈಫೈ ಅಂತ ಹೇಳುವಂಥ ಒಂದು ಹೊಸ ಕಾನ್ಸೆಪ್ಟ್ ಜೊತೆ ಬಂದಿರುವಂಥದ್ದು ಇದೆ. ಇದರಲ್ಲಿ ಅಂದರೆ ಈಗ ನನ್ನ ಫ್ರೆಂಡ್ ದಿವಾಕರ್ ಅಂತ ಹೇಳುವಂಥವ್ರು ನನಗೆ ಈ ಒಂದು ಪ್ರಾಡಕ್ಟನ್ನು ಪ್ರೊವೈಡ್ ಮಾಡಿದರು. ಅಂದರೆ ಏರ್ಟೆಲ್ನವರು ಫ್ರೀಯಾಗಿ ನಿಮಗೆ ಅಂದರೆ ಇದಕ್ಕೆ ನಾರ್ಮಲ್ ಆಗಿ ಇನ್ಸ್ಟಾಲೇಷನ್ ಚಾರ್ಜಸ್ ಇರುತ್ತೆ. ಎರಡೂವರೆ ಸಾವಿರ ರೂಪಾಯಿ ಕೊಟ್ಟರೆ ನಿಮಗೆ ಇನ್ಸ್ಟಾಲೇಷನ್ ಚಾರ್ಜಸ್, ಅಂದರೆ ಆನಂತರ ನಿಮಗೆ ಮಂತ್ಲಿ ರೀಚಾರ್ಜ್ ಮಾಡ್ತಾ ಹೋಗುವಂಥದ್ದು. ಆದರೆ ಇವತ್ತು ನನಗೆ ಇದಂತೂ ಫ್ರೀಯಾಗಿ ಸಿಕ್ಕಿದೆ. ಫ್ರೀ ಅಂತ ಹೇಳಿದ್ರೆ ನಾನು ಏನೋ ಏರ್ಟೆಲ್ನವರ ಗೋಲ್ಡನ್ ಕಸ್ಟಮರ್ ಅಂತ, ಅದ ಕಾರಣ ನನಗೆ ಇದನ್ನು ಫ್ರೀಯಾಗಿ ಪ್ರೊವೈಡ್ ಮಾಡಿದರು. ರೀಚಾರ್ಜ್ ಇದೆ ಅಂದರೆ ಒನ್ ಮಂತ್ ಫ್ರೀ ಇದೆ. ಆನಂತರ ನಾನು ಇದಕ್ಕೆ ರೀಚಾರ್ಜ್ ಮಾಡಲೇಬೇಕಾಗುತ್ತೆ. ಫೋರ್ ನೈಂಟಿ ನೈನಿಂದ ರೀಚಾರ್ಜ್ ಸ್ಟಾರ್ಟ್ ಆಗುವಂಥದ್ದು. ಬೇರೆ ಬೇರೆ ಪ್ಯಾಕೇಜಸ್ ಕೂಡ ಇದೆ. ಈ ಒಂದು ಮೋಡೆಮನ್ನು ನಾವು ಅನ್ಬಾಕ್ಸ್ ಮಾಡೋಣ ಮೊದಲನೇದಾಗಿ. ಆನಂತರ ಈ ಒಂದು ಮೋಡೆಮಲ್ಲಿ ಎಷ್ಟು ಸ್ಪೀಡ್ ಇದೆ, ಏನೆಲ್ಲ ಫೀಚರ್ಸ್ ಇದೆ ಅಂತ ಹೇಳೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ನಾವು ಈ ಒಂದು ಬಾಕ್ಸ್ ಅನ್ನ ಮೊದಲನೇದಾಗಿ ಅನ್ಬಾಕ್ಸ್ ಮಾಡೋಣ. ನನಗೆ ಎರಡು ಬಾಕ್ಸ್ ಜೊತೆಗೆ ಒಂದು ಲ್ಯಾನ್ ಕೇಬಲ್ ಇಷ್ಟು ನನಗೆ ಬಂದಿರುವಂಥದ್ದು ಏರ್ಟೆಲ್ನವರ ಕಡೆಯಿಂದ. ನಾನೊಂದು ವೈಫೈ ರೌಟರ್ ಬೇಕು ಅಂತ ಹೇಳುವಂತಹ ಸಂದರ್ಭದಲ್ಲಿ ನನ್ನ ಫ್ರೆಂಡ್ ಹೇಳಿದ್ರು ಏರ್ಟೆಲ್ನವರದೇ ನಿಮಗೆ ಫ್ರೀ ಆಫ್ ಕಾಸ್ಟ್ ಬರ್ತಾ ಇದೆ, ಕೆಲವರಿಗೆ ಫ್ರೀ ಆಫ್ ಕಾಸ್ಟ್ ಇದೆ, ಇನ್ನು ಕೆಲವರಿಗೆ ಎರಡು ಸಾವಿರದ ಐನೂರು ರೂಪಾಯಿ ಕಟ್ಟಬೇಕಾಗುತ್ತೆ ಅಂತ ಹೇಳುವಂಥದ್ದನ್ನ. ಬಟ್ ನಾನು ನನ್ನ ಲಕ್ ಹೇಗಿದೆ ಅಂತ ಹೇಳೋದನ್ನ ನಾನು ಚೆಕ್ ಮಾಡಿದೆ. ನನಗೂ ವೈಫೈ ಬೇಕಿತ್ತು. ಮನೇಲಿ ವೈಫೈ ಇದೆ, ಅಂದರೆ ಡಿ ನೆಟ್ ಅಂತ ಹೇಳುವಂಥ ಒಂದು ಕಂಪ್ನಿಯವ್ರದ್ದು ನಾನು ಇದು ಮಾಡಿದ್ದೀನಿ, ಅಂದರೆ ವೈಫೈ ಕನೆಕ್ಷನ್ ತಗೊಂಡಿದ್ದೀನಿ ಇದಕ್ಕಿಂತ ಮೊದಲೇ. ಆದರೆ ನನಗೆ ಇದೊಂದು ವೈಫೈ ಬೇಕಿತ್ತು. ಅದ ಕಾರಣ ಅಂದರೆ ಎಲ್ಲಾದರೂ ಆ ಕಡೆ ಈ ಕಡೆ ಹೋಗುವಾಗ ನನಗೆ ಅಗತ್ಯ ಬರುವಂಥದ್ದು, ಆ ಒಂದು ರೀಸನ್ಗೋಸ್ಕರ ನಾನು ವೈಫೈ ಕನೆಕ್ಷನ್ ಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಅವರಿಗೆ ಅವರನ್ನು ಕಾಂಟ್ಯಾಕ್ಟ್ ಆದಾಗ ಹೇಳಿದ್ರು, ನಾನು ಟ್ರೈ ಮಾಡೋಣ, ಸಿಕ್ಕಿದ್ರೆ ಚಾನ್ಸಲ್ಲಿ ಸಿಗುತ್ತೆ ಅಂತ ಹೇಳೋದನ್ನ. ಬಟ್ ಏನೋ ನಮ್ಮ ನಮ್ಮ ಲಕ್ಕಿ ಚೆನ್ನಾಗಿತ್ತು, ಸಿಕ್ಕಿದೆ. ಎರಡು ಸಾವಿರದ ಐನೂರು ರೂಪಾಯಿನ ಫ್ರೀ ಆಫ್ ಕಾಸ್ಟಲ್ಲಿ ನನಗೆ ಈ ಒಂದು ಮಾಡೆಮ್ ಸಿಕ್ಕಿದೆ. ಇನ್ನು per month four ninety nine rupees ಕಟ್ತಾ ಹೋಗಬೇಕು. Forty M B P S ನಮಗೆ ಸ್ಪೀಡ್ ಸಿಗುವಂಥದ್ದು ಇದರಲ್ಲಿ. ಫೋರ್ ಜಿನಲ್ಲೂ ವರ್ಕ್ ಆಗುತ್ತೆ, ಫೈವ್ ಜಿ ಇದ್ರೆ ಇನ್ನೊಂದು ಸ್ವಲ್ಪ ಸ್ಪೀಡ್ ಬರುತ್ತೆ ಅಂತ ಹೇಳುವಂಥದ್ದು ಅವರ ಒಂದು ಕ್ಯಾಲ್ಕುಲೇಷನ್. ಈ ಮೊದಲನೇ ಬಾಕ್ಸಲ್ಲಿ ನನಗೆ ಸಿಗುವಂಥದ್ದು ಅಂತ ಹೇಳಿದ್ರೆ, ಇದನ್ನು ಓಪನ್ ಮಾಡಬೇಕಾದ್ರೆ ನಾವು ಏನೆಲ್ಲ ಇದೆ ಅಂತ ಹೇಳ್ತೀನಿ. ಒಂದು ಅಡಾಪ್ಟರ್ ಸಿಗುತ್ತೆ ಮೊದಲನೇದಾಗಿ ನಮಗೆ, ಇದೊಂದು ಅಡಾಪ್ಟರ್ ಬರುವಂಥದ್ದು. ಆ ನಂತರ ನನಗೆ ಒಂದು ಮೋಡೆಮ್ ಸಿಗುತ್ತೆ. ಈ ಒಂದು ಮೋಡೆಮ್ ಸಪ್ರೇಟ್ ಆಗಿ ಕೊಟ್ಟಿದ್ದಾರೆ. ಇನ್ನು ಅದಕ್ಕೆ ಒಂದು ಸ್ಟ್ಯಾಂಡ್ ಕೊಟ್ಟಿದ್ದಾರೆ. ಈ ಒಂದು ಸ್ಟ್ಯಾಂಡ್ ಇದು ಮೋಡೆಮ್ಗೆ, ಮೋಡೆಮ್ ಪೇಪರ್ ಕವರ್ ಆಗಿರುವಂತಹ ಮೋಡೆಮ್ ಇದು. ಇನ್ನು ಸೆಕೆಂಡ್ ಬಾಕ್ಸ್ ಅಲ್ಲಿ ನನಗೆ ಬರುವಂತ ಹೇಳಿದ್ರೆ, ಈ ಒಂದು ಸೆಕೆಂಡ್ ಬಾಕ್ಸ್ ಏನಿದೆ, ಈ ಸೆಕೆಂಡ್ ಬಾಕ್ಸ್ ಅಲ್ಲಿ ನನಗೆ ಆ ಅದರದ್ದು ಆಂಟೆನಾ ಬರುವಂಥದ್ದು ಇದೆ. ಇದು ಇದರಲ್ಲಿ ಆಂಟೆನಾ ಬರುತ್ತೆ ಏರ್ಟೆಲ್ನವರದ್ದು.
ನೋಡಿ, ಈ ರೀತಿ ಇರುವಂತಹ ಒಂದು ಆ್ಯಂಟೆನಾ ಇದು. ಈ ಆ್ಯಂಟೆನಾ ಹೀಗೆ ಪೇಪರ್ ಕವರ್ ಆಗಿರುತ್ತೆ, ಈ ರೀತಿ ಬರುತ್ತೆ. ಬ್ಯಾಕಿಂದ ಇದಕ್ಕೆ ಹುಕ್ಸ್ ಎಲ್ಲ ಫಿಕ್ಸ್ ಮಾಡುವಂತಹ ಹುಕ್ಸ್ ಇದೆ. ಅದನ್ನ ನಿಮಗೆ ಸೆಪ್ರೇಟ್ ಈ ಬಾಕ್ಸಲ್ಲೇ ಕೊಟ್ಟಿದ್ದಾರೆ. ನಾವು ಇನ್ನು ಸಪ್ರೇಟಾಗಿ ಏನು ಪರ್ಚೇಸ್ ಮಾಡುವಂಥ ಅವಶ್ಯಕತೆ ಬರೋದಿಲ್ಲ. ಈ ಒಂದು ಇದೆಲ್ಲ ಸಪ್ರೇಟಾಗಿ ಕೊಟ್ಟಿದ್ದಾರೆ. ನಾವು ಇದನ್ನ ಮೈನ್ ಆಗಿ ಕನೆಕ್ಷನ್ ಮಾಡುವಂಥದ್ದು. ಕನೆಕ್ಷನ್ ಮಾಡಿದಾಗ ಯಾವ ರೀತಿ ಬರುತ್ತೆ ಅಂತ ಹೇಳಿದ್ರೆ, ನಾವು ಇದಕ್ಕೆ ಇದರಲ್ಲಿ ನಮಗೆ ನಾಲ್ಕು ಪೋರ್ಟ್ ಇದೆ. ಅಂದ್ರೆ ಒಂದು ಪವರ್ ಪೋರ್ಟ್, ಪವರ್ಗೆ ಅಂದ್ರೆ ಪವರ್ ಅಡಾಪ್ಟರ್ ಕೊಟ್ಟಿದ್ದಾರೆ ಇದರಲ್ಲಿ. ಆನಂತರ ವ್ಯಾನ್ ಅಂತ ಹೇಳುವಂತಹ ಒಂದು ಪೋರ್ಟ್ ಕೊಟ್ಟಿದ್ದಾರೆ. ಇದಕ್ಕೆ ಈ ಲ್ಯಾನ್ ಅನ್ನ ಇದಕ್ಕೆ ಕನೆಕ್ಷನ್ ಮಾಡಬೇಕು. ಆನಂತರ ಎರಡು ಇಲ್ಲಿಂದ ಲ್ಯಾನ್ ಕನೆಕ್ಷನ್ ತಗೊಳ್ಳುವಂಥದ್ದು, ಅಂದ್ರೆ ಬೇರೆ ಯಾವ್ದಾದ್ರು ಸಿಸ್ಟಮ್ಗಾಗಿರ್ಬೋದು, ಲ್ಯಾಪ್ಟಾಪ್ಗೆ ಆಗಿರ್ಬೋದು, ಇದರಿಂದ ಲ್ಯಾನ್ ಕನೆಕ್ಷನ್ ತಗೊಳ್ಳುವಂಥದ್ದು. ಅದಕ್ಕಾಗಿ ಎರಡು ಲ್ಯಾನ್ ಪೋರ್ಟ್ ಕೊಟ್ಟಿದ್ದಾರೆ. ಒಂದು ರೀಸೆಟ್ ಬಟನ್ ಕೊಟ್ಟಿದ್ದಾರೆ, ಒಂದು ರೀಸೆಂಟ್ ಬಟನ್ ಇದೆ. ಇನ್ನೊಂದು ಇದರಲ್ಲಿ ಡಬ್ಲ್ಯೂ ಪಿ ಎಸ್ ಬಟನ್ ಇದೆ, ಅಂದ್ರೆ ಕನೆಕ್ಷನ್ಗೋಸ್ಕರ ಇರುವಂಥದ್ದು. ಇದು ನೋಡ್ಬೇಕಂದ್ರೆ ಮೋಡೆಮ್ ಅಂತ ಯಾರು ಹೇಳಲಿಕ್ಕಿಲ್ಲ, ಯಾಕಂದ್ರೆ ಒಂದು ಈ ಏನು ಬಾಟಲ್ ಟೈಪಲ್ಲಿ ಬರುವಂತ, ಯಾಕಂದ್ರೆ ಮೋಡೆಮ್ ಅಂತ ಹೇಳುವಾಗ ನಾರ್ಮಲ್ ಆಗಿ ಬರ್ತಿದ್ದು ಈ ಒಂದು ಶೇಪಲ್ಲಿ ಫ್ಲಾಟ್ ಆಗಿ ಬರ್ತಾ ಇತ್ತು. ಬಟ್ ಇದೊಂದು ಬಾಟಲ್ ಟೈಪಲ್ಲಿ ಕೊಟ್ಟಿದ್ದಾರೆ ಇದನ್ನ. ಇನ್ನು ಇದೊಂದು ಆಂಟೆನ್ ಅಂತ ಹೇಳ್ಬೇಕಾದ್ರೆ ನಮ್ಗೆ ಇದರಲ್ಲಿ ಎರಡು ಲ್ಯಾನ್ ಕೊಟ್ಟಿದ್ದಾರೆ, ಲ್ಯಾನ್ ಆಪ್ಷನ್ ಎರಡಿದೆ. ಆನಂತರ ಇಲ್ಲಿ ಇಂಡಿಕೇಟರ್ ಕೊಟ್ಟಿದ್ದಾರೆ, ಅಂದ್ರೆ ಇಂಡಿಕೇಶನ್ ಲೈಟ್ ಕೂಡ ಇದೆ. ಇದನ್ನು ನಾವು ಆನ್ ಮಾಡಿದಾಗ ಮಾತ್ರ ನಮಗೆ ಸಿಗುವಂಥದ್ದು. ಇದರ ಈ ಒಂದು ಏನು ಈ ಒಂದು ಇಂಡಿಕೇಶನ್ ಲೈಟ್ ಇದನ್ನು ಕನೆಕ್ಷನ್ ಮಾಡಿದ್ರೆ ಮಾತ್ರ ಇದು ಆನ್ ಆಗುವಂಥದ್ದು. ನಾವು ಮೊದಲನೇದಾಗಿ ನಾವು ಇದೊಂದು ಏನು ಪವರ್ ಅಡಾಪ್ಟರ್ನ ಫಸ್ಟ್ ಕನೆಕ್ಷನ್ ಮಾಡ್ಕೊಳ್ಳೋಣ. ಕನೆಕ್ಷನ್ ಮಾಡಿದಾಗ ನಮಗೆ ಆನ್ ಮಾಡಿದ ಮೇಲೆ ನಮಗೆ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಸೆಟ್ ಮಾಡ್ತಾ ಹೋಗೋಣ. ಇನ್ನು ಇದನ್ನು ಪವರ್ ಆನ್ ಮಾಡೋಣ. ನಾವು ಪವರ್ ಅಡಾಪ್ಟರ್ನ ಕನೆಕ್ಟ್ ಮಾಡಿಕೊಂಡು ಪವರ್ ಆನ್ ಮಾಡಿದೆ. ಆ ಟೈಮಲ್ಲಿ ಫ್ರಂಟಲ್ಲಿ ಒಂದು ಇಂಡಿಕೇಶನ್ ಲೈಟ್ ಇದರಲ್ಲಿ ಆನ್ ಆಗ್ತಾ ಇದೆ. ಇದರಲ್ಲಿ ನನಗೆ ಬೇರೆ ಬೇರೆ ಆಪ್ಷನ್ಸ್ ಕೊಟ್ಟಿದ್ದಾರೆ. ಇದರಲ್ಲಿ ಅಂದರೆ ಒಂದು ಬ್ಲಿಂಕಿಂಗ್, ಬ್ಲಿಂಕಿಂಗ್ ಅಂದರೆ ಈ ಒಂದು ಆರೆಂಜ್ ಕಲರ್ ಲೈಟ್ ಬ್ಲಿಂಕ್ ಆದರೆ ಇದು ಬೂಟಿಂಗ್ ಅಪ್ ಅಂತ, ಅಂದರೆ ಸ್ಟಾರ್ಟಿಂಗ್ ಸ್ಟೇಜ್ ಅದು. ಆನಂತರ ಬ್ಲಿಂಕಿಂಗು ಡಬ್ಲ್ಯೂ ಪಿ ಎಸ್ ಆಪರೇಷನ್ ಅಂದರೆ ಬ್ಲೂ ಕಲರಲ್ಲಿ ಬ್ಲಿಂಕ್ ಆದರೆ ರನ್ನಿಂಗಲ್ಲಿದೆ ಅಂತ ಹೇಳುವಂಥದ್ದು. ಆನಂತರ ಇಂಟರ್ನೆಟ್ ಡೌನ್ ಆದರೆ ಇದರಲ್ಲಿ ಫ್ಲ್ಯಾಶ್ ಅಂದರೆ ಸಾಲಿಡ್ ಆಗಿ ವರ್ಕ್ ಆಗ್ತಾ ಇರುತ್ತೆ. ಇಂಟರ್ನೆಟ್ ಡೌನ್ ಅಪ್ ಆದರೆ ವೈಟ್ ಅಲ್ಲಿ ಬರುವಂಥದ್ದು. ಇಷ್ಟು ಬೇರೆ ಬೇರೆ ಇಂಡಿಕೇಶನ್ ಇದೆ. ಅಂದರೆ ಲೈಟ್ ಇರುವಂಥದ್ದು ಒಂದೇ. ನಾವು ನೆಕ್ಸ್ಟ್ ಮಾಡಬೇಕಾದು ಅಂತ ಹೇಳಿದ್ರೆ ಇದಕ್ಕೆ ಕನೆಕ್ಷನ್ ಸಪ್ರೇಟ್, ಇದಕ್ಕೆ ಪವರ್ ಕನೆಕ್ಷನ್ ಏನು ಕೊಡೋಕ್ಕಿಲ್ಲ. ಇದಕ್ಕೆ ಡೈರೆಕ್ಟ್ ಆಗಿ ಲ್ಯಾನ್ ಕನೆಕ್ಷನ್ ಅನ್ನ ಸೆಟ್ ಮಾಡುವಂಥದ್ದು. ಈ ಒಂದು ಲ್ಯಾನ್ ಕನೆಕ್ಷನ್ನ ನಾವು ಇಲ್ಲಿ ನೋಡಿ, ಇದರಲ್ಲಿ ಇರುವಂತಹ ಏನೋ ವ್ಯಾನ್ ಇದೆ, ಈ ವ್ಯಾನಿಗೆ ಇದನ್ನ ಕನೆಕ್ಷನ್ ಮಾಡಿಬಿಡೋದು. ಇದಕ್ಕೆ ವ್ಯಾನಿಗೆ ಕನೆಕ್ಷನ್ ಮಾಡಿದೆ ನಾನು. ಇನ್ನೊಂದು ಬದಿನ ನಾನು ಇದಕ್ಕೆ ಕನೆಕ್ಷನ್ ಮಾಡ್ತೀನಿ. ಲ್ಯಾನ್ ಒನ್ ಏನಿದೆ ಈ ಲ್ಯಾನ್ ಒನ್ಗೆ ಕನೆಕ್ಷನ್ ಮಾಡ್ತೀನಿ. ಆ ಟೈಮಲ್ಲಿ ನಮಗೆ ಇಲ್ಲಿ ಇಂಡಿಕೇಟರ್ ಬ್ಲಿಂಕ್ ಆಗುವಂಥದ್ದು ನೋಡಿ, ಇಲ್ಲಿ ಒಂದು ಗ್ರೀನ್ ಕಲರಲ್ಲಿ ಲೈಟ್ ಬರ್ತಾ ಇದೆ. ಈ ಕನೆಕ್ಷನ್ ಅಂದ್ರೆ ಈ ಒಂದು ಲ್ಯಾನ್ ಕನೆಕ್ಷನ್ ಇದಕ್ಕೆ ಕನೆಕ್ಟ್ ಮಾಡಿದಾಗ ನಮಗೆ ಇದು ಲೈಟ್ ಬ್ಲಿಂಕ್ ಆಗ್ತಾ ಇದೆ. ಇದಕ್ಕೆ ಎಕ್ಸ್ಟ್ರಾ ಪವರ್ ಕೊಡುವಂತ ಅವಶ್ಯಕತೆ ಬರೋದಿಲ್ಲ. ನಾರ್ಮಲ್ ಆಗಿ ಇದಕ್ಕೆ ಈ ಒಂದು ಲ್ಯಾನ್ ಅಲ್ಲೇ ಪವರ್ ಬರುವಂಥದ್ದು. ಇದು ನಾವು ಎಷ್ಟು ಹೈಟಲ್ಲಿ ಇಡ್ತೀವಿ ಅಷ್ಟು ನೆಟ್ವರ್ಕ್ ಕೂಡ ಬೂಸ್ಟ್ ಮಾಡಿಕೊಡುವಂಥದ್ದು. ಯಾಕಂದ್ರೆ ಇದಕ್ಕೆ ನೆಟ್ವರ್ಕ್ ಅನ್ನ ಕನೆಕ್ಟ್ ಮಾಡಿ ಕೊಡುವಂತಹ ಒಂದು ಆಂಟೆನಾ ಮಾತ್ರ ಈ ಒಂದು ನನ್ನ ಕೈಲಿರುವಂತಹ ಒಂದು ಆಂಟೆನಾ.
ಇದು ನೋಡಿ ಬ್ಲಿಂಕ್ ಆಗ್ತಾ ಇದೆ. ಇದು ಇವಾಗ ಹೋಲ್ಡ್ ಆಗಬೇಕು ಲೈಟ್. ಈ ಒಂದು ಗ್ರೀನ್ ಅಲ್ಲಿ ಇರುವಂತದ್ದು ಲ್ಯಾನ್ ಕನೆಕ್ಷನ್ ಕನೆಕ್ಷನ್ ಆಗಿರುವಂತಹ ಒಂದು ಗ್ರೀನ್ ಕಲರ್ ಬರುತ್ತೆ. ಇನ್ನೊಂದು ರೆಡ್ ಇರುವಂತದ್ದು ಬ್ಲೂ ಬಂದ್ರೆ ನಮಗೆ ಅದು ಫೋರ್ ಜಿ ಅಲ್ಲಿ ಕನೆಕ್ಷನ್ ಆಗುವಂಥದ್ದು. ಅದೇ ಗ್ರೀನ್ ಅಲ್ಲಿ ಬಂದ್ರೆ ಫುಲ್ ಫೈವ್ ಜಿಗೆ ಬರುತ್ತೆ ಅಂತ ಹೇಳುವಂತ ಇಂಡಿಕೇಶನ್ ಇದು. ನೋಡೋಣ ಯಾವ ರೀತಿ ಬರುತ್ತೆ ಅಂತ ಹೇಳೋದನ್ನ. ಯಾಕಂದ್ರೆ ನಮಗೆ ಇದರಲ್ಲಿ ನೋಡಿ ಇವಾಗ ಇದು ಒಂದು ಮಾತ್ರ ಕನೆಕ್ಟ್ ಆಗ್ತಿರುವಂಥದ್ದು, ಅಂದ್ರೆ ಒಂದು ಲ್ಯಾನ್ ಕನೆಕ್ಷನ್ ಆಗಿರುವಂಥದ್ದು. ಈ ಮೊದಲು ಅದು ಬೂಟ್ ಆಗ್ಲಿಕ್ಕೆ ಟೈಮ್ ತಗೊಂಡಿತ್ತು, ಬಟ್ ಇವಾಗ ಒಂದು ಕನೆಕ್ಷನ್ ಇದು ಬ್ಲಿಂಕ್ ಆಗ್ತಾ ಇದೆ, ಇನ್ನೊಂದು ನೆಟ್ವರ್ಕ್ ಇದ್ದು. ಇಲ್ಲಿ ನೆಟ್ವರ್ಕ್ ಬಂದಾಗ ಇಲ್ಲಿ ನೆಟ್ವರ್ಕ್ ಬಂತು ಅಂತಾನೆ ಲೆಕ್ಕ. ನೋಡ ನೋಡಿ ಇಲ್ಲಿ ಬ್ಲೂ ಕಲರ್ ಬಂತು. ಬ್ಲೂ ಕಲರ್ ಬಂದ್ರೆ ಅದು four G network. Four G network ಅಲ್ಲಿ ಎಷ್ಟು ಸ್ಪೀಡ್ ಇದೆ ಅಂತ ಹೇಳೋದನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ. ನನ್ನ ಮೊಬೈಲಲ್ಲಿ ಈಗ ನಾನು ಎರಡು ಟೈಪಲ್ಲಿ ಕೂಡ ನಿಮಗೆ ಇದನ್ನ ಟೆಸ್ಟ್ ಮಾಡಿ ತೋರಿಸ್ತೀನಿ. ಅಂದ್ರೆ ಸ್ಪೀಡ್ ಟೆಸ್ಟ್ ಎಷ್ಟು ಎಷ್ಟು ಸ್ಪೀಡ್ ಆಗಿದೆ ಅಂತ ಹೇಳೋದು, ಅಂದ್ರೆ ಇಂಟರ್ನೆಟ್ ಎಷ್ಟು ಸ್ಪೀಡ್ ಆಗಿ ಸಿಗುತ್ತೆ ಅಂತ. ಇವಾಗ ನನ್ನ ಮೊಬೈಲಲ್ಲಿ ಏರ್ಟೆಲ್ ಫೈವ್ ಜಿ ಕನೆಕ್ಟ್ ಆಗಿದೆ. ಇವಾಗ ನಾನು ಏರ್ಟೆಲ್ ಫೈವ್ ಜಿನಲ್ಲಿ ನನಗೆ ಎಷ್ಟು ಸ್ಪೀಡಲ್ಲಿ ಬರುತ್ತೆ ಅಂತ ಹೇಳೋದನ್ನ ನಿಮಗೇನೆ ತೋರಿಸ್ತೀನಿ. ನೋಡಿ, ಇದು ಸ್ಪೀಡ್ ಟೆಸ್ಟ್ ಬೈ ಓಕ್ಲಾದವರ ಒಂದು ಆ್ಯಪಲ್ಲಿ ನಾನು ಟೆಸ್ಟ್ ಮಾಡ್ತಾ ಇರುವಂಥದ್ದು. ಮೊದಲನೇದಾಗಿ ನಾನು ಏರ್ಟೆಲ್ ಡಾಟಾದಲ್ಲಿ ಯಾವ ರೀತಿ ಸ್ಪೀಡ್ ಇದೆ ಅಂತ ಹೇಳೋದು, ಆ ನಂತರ ವೈಫೈಲಿ ಎಷ್ಟು ಸ್ಪೀಡ್ ಬರುತ್ತೆ ಅಂತ ಹೇಳೋದನ್ನು ಅದನ್ನು ಕೂಡ ನಿಮಗೆ ಕ್ಲಿಯರ್ ಆಗಿ ತೋರಿಸ್ತೀನಿ. ಇಲ್ಲಿ download speed forty point three M B P S ಇದೆ. ಆನಂತರ upload speed fifteen point six, ಅಂದರೆ ನನ್ನ ಮೊಬೈಲಲ್ಲಿ ಕನೆಕ್ಟ್ ಆಗಿರುವಂಥದ್ದು. ಇನ್ನು ಅದೇ ಇದನ್ನು ನಾನು ವೈಫೈಗೆ ಕನೆಕ್ಟ್ ಮಾಡಿದಾಗ ಯಾವ ರೀತಿ ಬರುತ್ತೆ ಅಂತ ನಾನು ಅದನ್ನು ಕೂಡ ತೋರಿಸ್ತೀನಿ. ನೋಡಿ, ಇದು ನೋಡಿ ನಿಮಗೆ forty point three M B P S download ಇದೆ, fifteen point six M B P S upload ಇದೆ. ಇನ್ನು ವೈಫೈ ಕನೆಕ್ಟ್ ಮಾಡಿದಾಗ ಯಾವ ರೀತಿ ಬರುತ್ತೆ ಅಂತ ಹೇಳೋದನ್ನು ವೈಫೈಯಲ್ಲಿ ನೋಡೋಣ. ಇನ್ನು ವೈಫೈಯಲ್ಲಿ ಕನೆಕ್ಟ್ ಮಾಡಿದಾಗ ನನಗೆ ಯಾವ ರೀತಿ ಬರುತ್ತೆ ಅಂದರೆ, ಈ airtel WiFi ನಾನು ಕನೆಕ್ಟ್ ಮಾಡಿದಾಗ ಎಷ್ಟು ಸ್ಪೀಡ್ ಬರುತ್ತೆ ಅಂತ ಹೇಳೋದನ್ನು ನಿಮಗೆ ಇದರಲ್ಲಿ ತೋರಿಸ್ತಾ ಹೋಗ್ತೇನೆ. ಅಂದರೆ ಒಂದು ವಿಚಾರ ಇದೆ, ಇದರಲ್ಲಿ ನಾನು ಪ್ಯಾಕೇಜ್ ತಗೊಂಡಿರುವಂಥದ್ದು forty M B P S. ಅದೇ ನಾನು ನಾರ್ಮಲ್ ಆಗಿ ನನಗೆ ಫೋರ್ ಜಿ ಸಿಗುವಂಥ ಪ್ಲೇಸಲ್ಲಿ ನನಗೆ ಡೌನ್ಲೋಡ್ ಸ್ಪೀಡ್ ಕೂಡ ತುಂಬಾ ಸ್ಪೀಡ್ ಸ್ಲೋ ಇರುತ್ತೆ ಮೊಬೈಲಲ್ಲಿ, ಆನಂತರ ಅಪ್ಲೋಡ್ ಸ್ಪೀಡ್ ಕೂಡ ತುಂಬಾ ಸ್ಲೋ ಇರುತ್ತೆ. ಬಟ್ ನಾನಿವಾಗ ಇದು ನನಗೆ ಫೋರ್ ಜಿ ಸಿಕ್ಕಿದ್ರೂ ನನಗೆ ಇದು ಬೂಸ್ಟ್ ಮಾಡಿ ಕೊಡುತ್ತೆ ನೆಟ್ವರ್ಕ್ನ. ಇನ್ನು ಈ ಆ್ಯಂಟೆನಾವನ್ನು ನಾನು ಇನ್ನೂ ಹೈಟಲ್ಲಿ ಇಟ್ಟರೆ ಇನ್ನೂ ಸ್ಪೀಡಾಗಿ ನನಗೆ ನೆಟ್ವರ್ಕ್ ಬೂಸ್ಟ್ ಆಗಿ ಸಿಗುತ್ತೆ ಅಂತ ಹೇಳೋದು ನನ್ನ ಒಪಿನಿಯನ್. ಯಾಕಂದ್ರೆ ನಾನು ಅಬ್ಸರ್ವ್ ಮಾಡಿದೆ ಇದನ್ನು. ಇಲ್ಲಿ ನೋಡಿ, thirty nine point five M B P S download speed ಇದೆ, thirty one point three M B P S upload speed ಇದೆ. ನನಗೆ ಮೊಬೈಲ್ ಸ್ಪೀಡ್ ಇದರಲ್ಲಿ ನೆಟ್ವರ್ಕಲ್ಲಿ ಫಿಫ್ಟೀನ್ ಪಾಯಿಂಟ್ ಫೈವ್ ಏನೋ ಡೌನ್ಲೋಡ್ ಅಪ್ಲೋಡ್ ಸ್ಪೀಡ್ ಬಂದಿರುವಂಥದ್ದು. ಇದರಲ್ಲಿ ಒನ್ ಟು ಡಬಲ್ ಇದೆ, ತರ್ಟಿ ಒನ್ ಪಾಯಿಂಟ್ ನೈನ್ ಇದೆ, thirty one point three speed ಇದೆ. ಇಷ್ಟು ಅಂದರೆ ನೆಟ್ವರ್ಕಲ್ಲಿ ನನಗೆ ಡಿಫ್ರೆನ್ಸ್ ಬರ್ತಾ ಇದೆ. ಆದ ಕಾರಣ ಇದು ಯಾವುದಾದ್ರೂ ಈಗ ಹಳ್ಳಿ ಏರಿಯಾಗಳಲ್ಲಿ ಯಾವುದೇ ವೈರ್ ಕನೆಕ್ಷನ್ ಇಲ್ಲದೆ ಬರುವಂತಹ ಒಂದು ವೈಫೈ ನೆಟ್ವರ್ಕ್ ಬೇಕಾಗಿದ್ದರೆ ನಿಮಗೆ ಇದನ್ನು ಕೂಡ ಯೂಸ್ ಮಾಡ್ಬೋದು ಅಂತ ಹೇಳುವಂಥದ್ದು ನನ್ನ ಸಜೆಷನ್ ಇದು. ನೀವೇನಾದರೂ ಈ ರೀತಿಯ ವೈಫೈ ಕನೆಕ್ಷನ್ ನಿಮಗೆ ಏನಾದರೂ ಬೇಕು ಅಂತ ಹೇಳಿದ್ರೆ ನಾನೊಂದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ ನನ್ನ ಫ್ರೆಂಡ್ ಇದ್ದು. ಅಂದರೆ ನನಗೆ ನಾನು ಗೋಲ್ಡನ್ ಕಸ್ಟಮರ್ ಅಂತ ಹೇಳುವಂಥ ಉದ್ದೇಶ ನನಗೆ ಏರ್ಟೆಲ್ನವರು ಫ್ರೀಯಾಗಿ ಕೊಟ್ಟಿದ್ದಾರೆ. ನಿಮಗೂ ಹೇಳೋಕ್ಕಾಗಲ್ಲ, ಕೆಲವರಿಗೆ ಸಿಗ್ಬೋದು ಫ್ರೀಯಾಗಿ. ನೀವು ಕೂಡ ಟ್ರೈ ಮಾಡಿ. ನಾನು ನಂಬರ್ ಕೊಟ್ಟಿರ್ತೀನಿ, ಅವರಿಗೆ ನಿಮ್ಮ ಆಧಾರ್ ಕಾರ್ಡ್ ಮತ್ತು ನಿಮ್ಮ ಫೋಟೋ ಕಳಿಸ್ಕೊಟ್ರೆ ಅವರು ನಿಮಗೆ ಡೈರೆಕ್ಟಾಗಿ ನಿಮ್ಮ ಅಡ್ರೆಸ್ಗೆ ಕಳಿಸ್ಕೊಡ್ತಾರೆ. ಈ ಒಂದು ಕನ್ನಡ ಆಲ್ ಓವರ್ ಕರ್ನಾಟಕ ನಿಮಗೆ ಅವರು ಪ್ರೊವೈಡ್ ಮಾಡ್ತಾರೆ ಇದನ್ನು. ನಾನು ಅವ್ರ Divakar ಅಂತ ಹೇಳುವಂಥ ನನ್ನ ಫ್ರೆಂಡ್ ಅವರು, ನಾನು ಅವ್ರ ನಂಬರ್ ಕೊಟ್ಟಿರ್ತೀನಿ, ನೀವು ಕೂಡ ಯೂಸ್ ಮಾಡ್ಕೊಳ್ಳಿ. ನೀವೇನಾದರೂ ಈ ರೀತಿಯ ವೈಫೈ ಮಾಡೆಮ್ನ ಯೂಸ್ ಮಾಡ್ತಾ ಇದ್ರೆ ಯಾವ ರೀತಿ ಅನಿಸ್ತು ನಿಮಗೆ? ವೈಫೈ ಮಾಡೆಮ್ನಿಂದ ನಿಮ್ಗೆ ಏನಾದರೂ ಬೆನಿಫಿಟ್ ಅಂತ ಅನಿಸಿದ್ಯಾ? ಇದರಲ್ಲಿ ಏರ್ಟೆಲ್ನವ್ರದ್ದು ಬೆನಿಫಿಟ್ ಅಂತ ಅನಿಸಿದ್ಯಾ, ಅಲ್ಲ ಜಿಯೋದವ್ರದ್ದು ಬೆನಿಫಿಟ್ ಅಂತ ಅನಿಸಿದ್ಯಾ? ಅದು ಮಾತ್ರ ಅಲ್ಲ, ಏರ್ಟೆಲ್ನಲ್ಲಿ ಇನ್ನೊಂದು ಆಪ್ಷನ್ ಕೂಡ ಇತ್ತು, ನಿಮಗೆ ಡಿ ಟಿ ಎಚ್ ಕೂಡ ಬೇಕಂದ್ರೆ ಫ್ರೀ ಇತ್ತು ಇದ್ರ ಜೊತೆಗೇನೆ. ಬಟ್ ಅದು two hundred rupees per month extra charges ಹೋಗ್ತಾ ಇತ್ತು ರೀಚಾರ್ಜಿಗೆ. ಆದರೆ ನಿಮಗೆ ಅದರಲ್ಲಿ ಓ ಟಿ ಟಿ ಪ್ಲಾಟ್ಫಾರ್ಮ್ ಎಲ್ಲ ಫ್ರೀಯಾಗಿ ಸಿಗ್ತಾ ಇತ್ತು. ನಿಮಗೆ ತುಂಬ ಬೆನಿಫಿಟ್ ಇದೆ ಅದರಲ್ಲಿ. Two hundred rupees extra recharge ಮಾಡಿದ್ರೆ ಇದಕ್ಕಿಂತ ತುಂಬ ಬೆನಿಫಿಟ್ ಇದೆ. ಒಂದು ಡಿ ಟಿ ಎಚ್ ಕೂಡ ನಿಮಗೆ ಫ್ರೀ ಆಫ್ ಕಾಸ್ಟ್ ಸಿಗುತ್ತೆ. ಎಕ್ಸ್ಟ್ರೀಮ್ ಪ್ಲೇ ಆ ರೀತಿ ಯಾವುದೊಂದು ಅವ್ರದ್ದು airtel black ಅಂತ ಹೇಳುವಂಥ ಒಂದು ಸೆಟಪ್ ಬಾಕ್ಸ್ ಕೂಡ ನಿಮಗೆ ಫ್ರೀಯಾಗಿ ಸಿಗುತ್ತೆ. ನೀವೇನಾದರೂ ಈ ರೀತಿಯ ಇದನ್ನು ಯೂಸ್ ಮಾಡ್ತಾ ಇದ್ರೆ ಹೇಗಿದೆ ನಿಮ್ಮ ಒಪಿನಿಯನ್ ಹೇಗೆ ಅಂತ ಹೇಳೋದನ್ನು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.